ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ತನ್ನ ಅಸ್ತಿತ್ವನ ಕಳೆದುಕೊಂಡಿದೆ. ಇಡೀ ಜಗತ್ತಿನಲ್ಲಿ ಇವತ್ತು ಮೋದಿ ಅವರ ನಾಯಕತ್ವದ ಬಗ್ಗೆ ಕೊಂಡಾಡ್ತಾ ಇದ್ದಾರೆ. ಹಾಗಾಗಿ ಖರ್ಗೆ ಅವ್ರು ಏನ್ ಹೇಳ್ತಾರೆ ಅನ್ನೋದು ಮುಖ್ಯ ಅಲ್ಲ. ಯಾವಾಗ ಹೇಳಿದಾರೆ?
ಮೊನ್ನೆ ಕರೆ ಗುಲ್ಬರ್ಗದಲ್ಲಿ ಹೇಳ್ಯಾರ. ಮೊನ್ನೆ ಗುಲ್ಬರ್ಗ.
ಯಾರು?
ಖರ್ಗೆ ಅವರು.
ನೋಡಿ, ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ತನ್ನ ಅಸ್ತಿತ್ವನ ಕಳೆದುಕೊಂಡಿದೆ.
ಅದೇ ಕೇಳಿರ್ಲ ನೀವು.
ಕರ್ನಾಟಕ ರಾಜ್ಯದಲ್ಲಿ ಒಂಚೂರು ಉಸಿರಾಡ್ತಾ ಇದ್ದಾರೆ, ಹಾಗಾಗಿ ಈ ರೀತಿ ಹಾರಾಟ ಮಾಡ್ತಾ ಇದ್ದಾರೆ. ಇವತ್ತು ನರೇಂದ್ರ ಮೋದಿಜಿಯವರ ಶಕ್ತಿ ಏನು, ಭಾರತೀಯ ಜನತಾ ಪಾರ್ಟಿ ಶಕ್ತಿ ಏನು ಅಂತೇಳಿ ಇಡೀ ದೇಶದ ಜನತೆ ಗೊತ್ತಿದೆ. ಇಡೀ ಜಗತ್ತಿನಲ್ಲಿ ಇವತ್ತು ಮೋದಿ ಅವರ ನಾಯಕತ್ವದ ಬಗ್ಗೆ ಕೊಂಡಾಡ್ತಾ ಇದ್ದಾರೆ. ಹಾಗಾಗಿ ಖರ್ಗೆ ಅವ್ರು ಏನ್ ಹೇಳ್ತಾರೆ ಅನ್ನೋದು ಮುಖ್ಯ ಅಲ್ಲ.
ಸರ್, ಈಗ ಸಿದ್ದರಾಮಯ್ಯ ಬಂದಾಗ ಸರ್ ಸರ್ ಲಜ್ಜೆಗೆಟ್ಟವರು ಬಿಜೆಪಿ ಅಂತ ಹೇಳ್ತಾರೆ ಸರ್.
ಸರ್, ಈಗ ಮೊನ್ನೆ ಸಿದ್ದರಾಮಯ್ಯ ಬಂದಾಗ ಬೀದರ್ಗೆ ಬಂದು ನೋಡೋಣ, ಬರೀ ಗ್ಯಾರಂಟಿ ಯೋಜನೆ ಇದಾದ್ಮೇಲೆ ದಿವಾಳಿ ಆಗಿ ಸರ್ಕಾರ ಅಂತಾರೆ.
ಸರ್
ಬೀದರ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿ ಕಾಮಗಾರಿ ಮಾಡಿದ್ರು.
ಯಾವ ಅಭಿವೃದ್ಧಿ ಮಾಡಿದಾರ್ರಿ? ನಾನು ಇವತ್ತು ಕೂಡ ಸವಾಲ್ ಹಾಕ್ತೇನೆ ಮುಖ್ಯಮಂತ್ರಿಗಳಿಗೆ. ಬೀದರ್ ಜಿಲ್ಲೆಗೆ ಬಿಜೆಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಎಷ್ಟು ಸಾವಿರ ಕೋಟಿ ಕೊಟ್ಟಿದ್ದಾರೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಏನಾಗಿದ್ದಾವೆ? ಕಾಂಗ್ರೆಸ್ ಸರ್ಕಾರ ಏನ್ ಬಂದ್ಮೇಲೆ ಅಭಿವೃದ್ಧಿ ಕೆಲಸ ಮಾಡಿದ್ರೆ ಚರ್ಚೆಗೆ ಬರಲಿ, ನಮ್ ಶಾಸಕರಿದ್ದಾರೆ ಮಾತನಾಡ್ತಾರೆ.
ಜನಾಕ್ರೋಶ ಜನಾಕ್ರೋಶ ಮಾಡ್ತಿದ್ರೆ ಲಜ್ಜೆಗೆಟ್ಟವರು ಅವರಿಗೆ ಮಾನ ಮರ್ಯಾದೆ ಅಂತ ಹೇಳ್ತಾರೆ ಅವ್ರು.
ಮಾನ್ಯ ಮರ್ಯಾದೆ ಇದೆಯೋ ಇಲ್ಲ ಅಂತೇಳಿ ಜನ ಕೇಳ್ತಾ ಇದಾರೆ ಸಿದ್ದರಾಮಯ್ಯನವ್ರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ, ಜನಾಕ್ರೋಶ ಮಾಡ್ತಾ ಇದ್ರಿ, ಮೋದಿ ಅವರು ನಿಮ್ಗೆ ಕಪಾಳ ಮೋಕ್ಷ ಕೊಟ್ಟಿದ್ದಾರೆ ಬೆಲೆ ಏರಿಕೆ ಸಿಲಿಂಡರ್ ಮಾಡಿ ಸರ.
ಸಿಲಿಂಡರ್ ರೇಟು ಇದೇ ಇಪ್ಪತ್ತ್ ಮೂರರ ಮಾರ್ಚ್ ಅಲ್ಲಿ ಸಾವಿರದ ನೂರ ಏಳು ರೂಪಾಯಿ ಇತ್ತು. ಮುನ್ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ ನರೇಂದ್ರ ಮೋದಿಜಿಯವರು, ಕೇಂದ್ರ ಸರ್ಕಾರ. ಇವ್ರು ಇವತ್ತು ಐವತ್ತು ಅಗತ್ಯ ವಸ್ತುಗಳ ಬೆಲೆಯನ್ನ ಜಾಸ್ತಿ ಮಾಡಿದ್ದಾರೆ. ಡೀಸೆಲ್ ಮೇಲೆ ಐದು ಆರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಇಪ್ಪತ್ತು ತಿಂಗಳಲ್ಲಿ. ಪೆಟ್ರೋಲ್ ಮೇಲೆ ಮೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದರ ಇದರ ಪರಿಣಾಮ ಇವತ್ತು ಜನ ಬಳಕೆ ವಸ್ತುಗಳ ಮೇಲೆ ಇವತ್ತು ಬಹಳ ದುಬಾರಿ ಆಗಿದೆ. ಕರ್ನಾಟಕ ರಾಜ್ಯ ಅಂತೇಳಿ ದುಬಾರಿ ರಾಜ್ಯ ಅಂತೇಳಿ ಜನ ಮಾತನಾಡ್ತಾ ಇದ್ದಾರೆ. ಇದಕ್ಕೆ ಸಿದ್ದರಾಮಯ್ಯವರು ಉತ್ತರ ಕೊಡ್ಬೇಕು.
ಶನಿವಾರ ಶನಿವಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.